ಮೇಘ ಸುಂದರ ನಾರಾಯಣ ಗೋವಿಂದ, ನೀಲಮೇಘ ಸುಂದರ ನಾರಾಯಣ ಗೋವಿಂದ, ನಾರಾಯಣ ಗೋವಿಂದ ಹರಿ ನಾರಾಯಣ ಗೋವಿಂದ, ನಾರಾಯಣ ಗೋವಿಂದ ಹರಿ ನಾರಾಯಣ ಗೋವಿಂದ. ವನಮಾಲಿ ರಾಧಾರಮಣ ಗಿರಿಧಾರಿ ಗೋವಿಂದ, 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 ವನಮಾಲಿ ರಾಧಾರಮಣ ಗಿರಿಧಾರಿ ಗೋವಿಂದ. ನೀಲಮೇಘ ಸುಂದರ ನಾರಾಯಣ ಗೋವಿಂದ, ನೀಲಮೇಘ ಸುಂದರ ನಾರಾಯಣ ಗೋವಿಂದ, ನಾರಾಯಣ ಗೋವಿಂದ ಹರಿ ನಾರಾಯಣ ಗೋವಿಂದ.
ಹರಿ ಓಂ. ಓಂ ನಮೋ ನಾರಾಯಣಾಯ. ಶ್ರೀ Gopalakrishna Bhajana Mandira Agalpady ಜಯನಗರ ಹಾಗೂ ಸಂಗಡಿಗರಿಂದ ಭಕ್ತಿ ಸಂಗೀತಾರ್ಚನೆ ಕಾರ್ಯಕ್ರಮ.
ಭಾನುಕೋಟಿ ಸುಂದರ ಭಕ್ತ ಹೃದಯ ಮಂದಾರ, ಭಾನುಕೋಟಿ ಸುಂದರ ಭಕ್ತ ಹೃದಯ ಮಂದಾರ, ಭಾನುಕೋಟಿ ಸುಂದರ ನಂದಾನಂದ ಗೋಪವೃಂದ ನಾರಾಯಣ ಗೋವಿಂದ ನಂದಾನಂದ.
ಹಾಗೆ ನಮ್ಮ ತಾಲೂಕಿನ ಗೋಪಾಲ ಕರ್ತವ್ಯ.
ಮುಖಮಂಟಪ ದೀಪ ಪ್ರಜ್ವಲನೆಯೊಂದಿಗೆ ಉದ್ಘಾಟನೆಗೆ ಯಲ್ಲಿದ್ದಾರೆ ಹಿರಿಯ ಧಾರ್ಮಿಕ ಮುಂದಾಳು ಹಾಗೂ ನಾಡಿನ ಜನಾನುರಾಗಿ ವ್ಯಕ್ತಿ, ಸದ್ದಿಲ್ಲದೆ ಅನೇಕ ದೇವಸ್ಥಾನಗಳಿಗೆ, ದೈವಸ್ಥಾನಗಳಿಗೆ, ಆರಾಧನಾಲಯಗಳಿಗೆ ಆರ್ಥಿಕ ಸಹಾಯ ಹಸ್ತವನ್ನು ನೀಡಿ ಅನೇಕ ಸ್ಥಳೀಯ ದೇವಾಲಯಗಳ ಜೀರ್ಣೋದ್ಧಾರಗಳ ಕೆಲಸಕ್ಕೆ ಪೂರಕವಾದ ಕೆಲಸ ಮಾಡುವಂತಹ ಮಹಾನ್ ವ್ಯಕ್ತಿತ್ವ ಶ್ರೀ ವಸಂತ ಪೈ ಬದಿಯಡ್ಕ ಅವರು ದೀಪ ಪ್ರಜ್ವಲನೆಗೊಳಿಸಿ ನಮಗೆ ಮುಖಮಂಟಪವನ್ನು ಉದ್ಘಾಟನೆಗೈಯಲಿದ್ದಾರೆ. ಅವರಿಗೆ ಆತ್ಮೀಯವಾಗಿ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಏನು ಮಾಡ್ಲಿಕ್ಕೆ ಆಗದಕ್ಕಿಂತ ಮಿಗಿಲಾಗಿ ಆ ಭಗವಂತ ಎಷ್ಟು ಚೆನ್ನಾಗಿ ಆ ಕೃಷ್ಣನ ಸೇವೆ ಮಾಡಿದರೆ ಯಾವ ರೀತಿಯಲ್ಲಿ ಅದಕ್ಕೆ ವರ್ಣನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲ ಕೃಷ್ಣನ ಲೀಲೆದ ಜಗತ್ತೇ ಈ ಎರಡು ಕಣ್ಣಿಗೆ ಕಾಣೋದು ಏನೆಲ್ಲ ಉಂಟು ಅದು ಎಲ್ಲ ಪರಮಾತ್ಮ ಶ್ರೀಕೃಷ್ಣನ ಅಧೀನದಲ್ಲಿರುವುದು. ಯಾವ ದೇವರಿಗೂ ಕೂಡ ನೀವು ಮಾಡಿದ್ರು ಕೂಡ, ಏನು ಸೇವೆ ಸಲ್ಲಿಸಿದ್ರು ಕೂಡ ಆ ಎಲ್ಲ ನದಿಯ ನೀರು ಸಾಗರಕ್ಕೆ ಹೇಗೆ ಸೇರ್ತದೋ ಅದೇ ಪ್ರಕಾರ ಶ್ರೀಕೃಷ್ಣನಿಗೆ ಅರ್ಪಣೆ ಮಾಡಿದ್ರೆ ಆ ಭಗವಂತನಿಗೆ ಸೇರುವುದಕ್ಕೆ ಅನುಮಾನ ಇಲ್ಲ. ಯಾಕೆ ಶ್ರೀಕೃಷ್ಣನದು ನಮಗೆ ಇಷ್ಟು ಹತ್ತಿರ ಹತ್ತಿರ? ಯಾಕೆಂದ್ರೆ ಈಗಲೇ ಇದೇ ಯುಗದಲ್ಲಿ ಕೂಡ ಕಲಿಯುಗದಲ್ಲಿ ನಮ್ಮ ಒಂದಿಗೆ ಕಾಣಿಸಿಕೊಂಡವ.
ಭಕ್ತ ಜನರಿಗೆ ಲಭ್ಯ ಆಗುವಂತೆ ಮಾಡಿದಿರಿ. ಮಾತ್ರ ಅಲ್ಲ, ನನ್ನ ಮೂಲಕ ಇದನ್ನು ಉದ್ಘಾಟನೆ ಕೂಡ ಗೊಳಿಸಿದಿರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಹೃದಯಾಂತರಾಳದಿಂದ ಧನ್ಯವಾದ ಸಮರ್ಪಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ. ನಮಸ್ಕಾರ.